ಹಾಯ್ ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಒಂದು ರಾಜನ ಕತೆ ಹೇಳ್ತೀನಿ. ಒಂದು ಕಾಲದಲ್ಲಿ ರಾಜ ಇರ್ತಾನಂತೆ ಒಬ್ಬ. ಅವನು ಕೊಡಗೈ ದಾನಿ. ಕೊಡಗೈ ದಾನಿ ಅಂದರೆ ಹೇಗೆ, ಮಹಾಭಾರತದಲ್ಲಿ ಕರ್ಣ ಇರ್ತಾನಲ್ಲ ಹಾಗೆ ಅವನು ಯಾರು ಏನು ಕೇಳಿ ನಾ ಕೊಟ್ಬಿಡ್ತೀನಿ, ನನ್ನ ರಾಜ್ಯದಲ್ಲಿರೋ ಪ್ರಜೆಗಳೆಲ್ಲ ಚೆನ್ನಾಗಿರಬೇಕು ಅಂತ ರಾಜನಿಗೆ ಬಹಳ ಆಸೆ ಇರುತ್ತಂತೆ. ಸರಿ, ಅವನ್ನ ಕೊಡಗೈ ದಾನಿ ಅಂತಲೇ ಅಂತ ಇರ್ತಾರಂತೆ ಆ ರಾಜನ. ಯಾರು ಕಷ್ಟ ಬರಲಿ ಎಲ್ಲರಿಗೂ ಸಹಾಯ ಮಾಡ್ತಾ ಇರ್ತಾನಂತೆ. ಹೀಗೆ ಇರುವಾಗ ಪ್ರತಿ ದಿವಸ ರಾಜ ಒಂದು ಬಿಳಿ ಕುದುರೆ ಇರುತ್ತಂತೆ. ನನ್ನ ಪ್ರಜೆಗಳೆಲ್ಲ ಚೆನ್ನಾಗಿದ್ದಾರಾ ಹೇಗೆ ನೋಡಬೇಕು ಅಂದ್ಬಿಟ್ಟು ಬೆಳಗಾಯಿತು ಅಂದರೆ ಸಾಕು, ಕುದುರೆ ಮೇಲೆ ಕೂತ್ಕೊಂಡು ಇಡೀ ರಾಜ್ಯ ಎಲ್ಲ ಸುತ್ತಾಕೊಂಬರ್ತಿರ್ತಾನಂತೆ. ಸುತ್ತಾಕೊಂಬರ್ತಾ ಇರುವಾಗ ಒಂದ್ಸಲ ಒಬ್ಬ ಹಣ್ಣು ಹಣ್ಣು ಮುದುಕ, ಅಂದರೆ ವಯಸ್ಸಾದ ಮುದುಕ, ತುಂಬ ವಯಸ್ಸಾಗೋಗ್ಬಿಟ್ಟಿದೆ ಅವನಿಗೆ, ಹೇಳೋಕ್ಕೇ ಆಗಲ್ಲ. ಆ ಥರ ಒಬ್ಬ ಮುದುಕ ಏನು ಮಾಡ್ತಾನೆ, ನೆಲದ ಮೇಲೆಲ್ಲ ಗಿಡ ಹಾಕೋಕ್ಕೆ ಅಗಿತಾ ಇರ್ತಾನಂತೆ ಮಣ್ಣು. ಸಸಿಗಳು ನೆಡೆಯೋಣ, ಮರ ನೆಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾನಂತೆ. ಸರಿ, ಅಲ್ಲಿಗೆ ರಾಜ ಬರ್ತಾನಂತೆ. ಅಯ್ಯೋ ತಾತ, ಇಷ್ಟು ವಯಸ್ಸಾಗಿದೆ ನಿನಗೆ, ನೀನೇ ಯಾಕೆ ಹೀಗೆ ಮಾಡ್ತಾ ಇದೀಯಾ, ಮಣ್ಣೆಲ್ಲ ಅಗಿತಾ ಇದೆಯಲ್ಲ ಅಂತಾನೆ. ನನಗೆ ಗೊತ್ತು ನೀವು ಮಹಾರಾಜರು ಅಂತ, ಅದಕ್ಕೆ ನನ್ನ ಕೈಲಾದ ನಾ ಸಹಾಯ ಮಾಡಬೇಕು ಅಂದ್ಬಿಟ್ಟು ಮರಗಳು ನೆಡಿತಿದ್ದೀನಿ. ನೀನು 2-3 ವರ್ಷ ಇರ್ತೀಯಪ್ಪ, ಈ ಮರ ಎಲ್ಲಿ ಸಿಗುತ್ತಪ್ಪ ನಿನಗೆ, ಫಲ ಎಲ್ಲಿ ಬಿಡತ್ತಪ್ಪ ಅಂತ ಕೇಳಿ. ನನಗಲ್ದೆ ಹೋದ್ರೂ ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ತಿನ್ಬೋದಲ್ವ ಅದರಿಂದ ಫಲಗಳನ್ನ, ಅದಕ್ಕೆ ಮುಂದಾಲೋಚನೆ ಇಟ್ಟು ಮಾಡ್ತಾಯಿದ್ದೀನಿ. ನಾನು ತಿನ್ನಬೇಕು ಅಂತ ನನಗೇನು ಆಸೆ ಇಲ್ಲ, ನನ್ನ ಮಕ್ಕಳು ಮರಿ ಮಕ್ಕಳು ಎಲ್ಲ ತಿನ್ಕೊಳ್ಳಿ ರಾಜ ಮಹಾರಾಜರೇ, ನೀವು ಹೇಗೆ ಪ್ರಜೆಗಳೆಲ್ಲರೂ ಸುಖವಾಗಿರಬೇಕು ಅಂತ ಮಾಡ್ತಾಯಿದ್ದೀರಾ ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ ಅಂತಾನೆ. ರಾಜನಿಗೆ ಬಹಳ ಖುಷಿಯಾಗೋಗುತ್ತೆ. ಅಪ್ಪ, ಎಲ್ಲ ನನ್ನ ಪ್ರಜೆಗಳೆಲ್ಲ ಎಷ್ಟು ಒಳ್ಳೆಯವರಪ್ಪ, ನನಗೇನು ಬೇಡ, ಬೇರೆಯವ್ರಿಗಾಗಲಿ ಸಹಾಯ ಅಂತ ಮಾಡ್ತಾ ಇದ್ದಾರಲ್ಲಪ್ಪ ಅಂತ ಯೋಚನೆ ಮಾಡಿ ರಾಜನಿಗೆ ತುಂಬ ಖುಷಿಯಾಗೋಗುತ್ತೆ. ನಾನು ನಿನ್ಗೆ ಸಹಾಯ ಮಾಡ್ಕೊಡ್ತೀನಿ ತಾತ ಅಂತ ಕೇಳ್ತಾನೆ. ಬೇಡಪ್ಪ, ನೀನು ಮಹಾರಾಜ, ನೀನು ಸಹಾಯ ಬೇಡ, ನಾನೇ ಮಾಡ್ತೀನಿ, ನನಗಾಗತ್ತೆ ನನಗೆ ಅಂದ್ಬಿಟ್ಟು ಸಾಲಕ್ಕೂ ಮರಗಳನ್ನ ನೆಟ್ಕೊಂಬರ್ತಾನಂತೆ. ಮರಗಳನ್ನ ನೆಟ್ಕೊಂಬಂದು ರಾಜ ನೋಡ್ತಾನೇ ಇದ್ದಾನೆ, ಅವ್ನು ಮರಗಳನ್ನ ನೆಟ್ಕೊಂಡ್ ಬರ್ತಾ ಇದ್ದಾನೆ. ರಾಜನಿಗೆ ಭಾಳ ಖುಷಿಯಾಗೋಗಿ ತನ್ನ ಜೇಬಲ್ಲಿ ಒಂದಿಷ್ಟು ದುಡ್ಡು ಇಟ್ಕೊಂಡಿರ್ತಾನಂತೆ, ನಾಣ್ಯಗಳು, ಅವಾಗೆಲ್ಲ ನಾಣ್ಯಗಳು ಅಂತ ಇರುತ್ತಲ್ಲ, ಅವ್ನು ಕೊಡಗೈ ದಾನಿ ಬೇರೆ ಅಲ್ವಾ ಅವನು. ತಗೋಪ್ಪ, ಇನ್ನೂ ಒಂದಿಷ್ಟು ಮರಗಳೆಲ್ಲ ನೆಡು, ನಿನ್ನ ಮಕ್ಕಳು ಇವರು ಎಲ್ಲ ಇಡೀ ಪ್ರಜೆಗಳೆಲ್ಲರಿಗೂ ಸಹಾಯ ಆಗಲಿ, ತಗೋಪ್ಪ ಇದು ನಾಣ್ಯಗಳು ಅಂದ್ಬಿಟ್ಟು ತೆಗೆದು ಅವನು ಕೊಡ್ತಾನಂತೆ ಆ ಮುದ್ಕನ್ಗೆ. ಆ ಮುದ್ಕ ಇಟ್ಕೋತಾನಂತೆ. ಇಟ್ಕೊಂಡ್ಬಿಟ್ಟು ಆಮೇಲೆ ಎಲ್ಲರಿಗೂ ತನ್ನ ಅಕ್ಕಪಕ್ಕ ಎಲ್ಲ ಮನೆಯವ್ರನ್ನೆಲ್ಲ ಕರೆದು, ನೋಡಿ ರಾಜ ನನಗೆ ನಾಣ್ಯಗಳು ಕೊಟ್ಟಿದ್ದಾನೆ, ನೀವು ಎಲ್ಲ ಈ ಥರ ಗಿಡ ಮರಗಳನ್ನ ನೆಡ್ರಿ, ಎಲ್ಲರಿಗೂ ಸಹಾಯ ಆಗುತ್ತೆ. ನಾವು ನಮಗೆ ಬೇಕು ಅಂತ ಇಟ್ಕೋಬಾರ್ದು, ನಮ್ಮ ಕೆಲಸನ ನಾವು ಪ್ರಾಮಾಣಿಕವಾಗಿ ಮಾಡಬೇಕು, ಯಾವ ಫಲಾಪೇಕ್ಷೆಗಳನ್ನೂ ಇಟ್ಕೊಳ್ಬಾರ್ದು. ಆವಾಗ ನಮಗೆ ದೇವರು ಒಳ್ಳೇದು ಮಾಡ್ತಾನೆ, ರಾಜನು ಸಹ ಹೀಗೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಗೊತ್ತಾಯ್ತಾ ಮಕ್ಕಳೇ? ಅದಕ್ಕೆ ನಾವು ಪ್ರಾಮಾಣಿಕತೆಯಿಂದ ಇದ್ದು ಯಾವ ಫಲಾಪೇಕ್ಷೆನೂ ಇರಬಾರ್ದು, ನಮ್ಮ ಕೈಲಾದ ಸಹಾಯ ಮಾಡ್ಬಿಡ್ಬೇಕು ನಾವು ಅಷ್ಟೇ, ಆಮೇಲೆ ಏನಾರ ಹಾಕ್ಕೊಳ್ಳಿ ಅಂತ ಅಂದ್ಕೊಂಡು ಇರಬೇಕು. ಗೊತ್ತಾಯ್ತಾ ಮಕ್ಕಳೇ ಎಲ್ಲರಿಗೂ? ಇನ್ನೊಂದ್ಸಲ ಹೀಗೆ ನೀವು ಎಲ್ಲರೂ ಹೀಗೆ ಪ್ರಾಮಾಣಿಕತೆಯಿಂದ ನಡ್ಕೊಳ್ಬೇಕು ಅಂತ ಹೇಳ್ತಿದ್ದೀನಿ. ಓಕೆ, ಇಷ್ಟ ಆದರೆ ನಿಮಗೆ Chaaru ಫೌಂಡೇಶನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್. ಇನ್ನೊಂದು ಸಲ ಸಿಗೋಣ. ಓಕೆ, ಬಾಯ್.